ನಮಸ್ಕಾರ ಗುರು, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಪಾರ್ಟ್ 2 ವಿಡಿಯೋಗೆ ಎಲ್ಲರಿಗೂ ಸ್ವಾಗತ.
A few inches later.
ಇಲ್ಲೇ ಬಿದ್ದು ಸಾಯ್ತಾ ಇದೆಯಲ್ಲ ಲೇ. ಆಗಲ್ಲ ಗುರು, ಆಗಲ್ಲ. ಇಲ್ಲೇ ಸಾಯ್ತಾ ಇದೆಯಲ್ಲ. ನನ್ನಷ್ಟು ಮರೆಯಲ್ಲ ಗುರು, ದಡ ಸೆರಗೆ ಸಾಯ್ತಾ ನೀನು.
A few minutes later.
ಗುರು, ಇವಾಗ ಈಜು ಹೊಡ್ಕೊಂಡು ರಂಗನ ತಿಟ್ಟು ಅಂತ ಹೇಳೋದ್ನಲ್ಲ, ಅದು ರಂಗನ ತಿಟ್ಟಲ್ಲ, ಆ್ಯಕ್ಚುಲಿ ಗೂಳಿ ತಿಟ್ಟು ಅಂತ. ರಂಗನ ತಿಟ್ಟಿಗೆ ಹೋಗ್ಬೇಕು ಅಂದರೆ ಅದು ಗೂಳಿ ತಿಟ್ಟು ದಾಟ್ಕೊಂಡು ಒಂದು ನದಿ ದಾಟ್ಕೊಂಡು ಮತ್ತೆ ನೆಕ್ಸ್ಟ್ ಹೋಗ್ಬೇಕು. ಅದಕ್ಕೆ ನೋಡೋಣ. ಆದರೆ
ಓಕೆ. ಹೆಂಗ್ ದಾರಿ ಗೊತ್ತಿಲ್ಲ ನಂಗೆ.
ನನಗೇನು ಗೊತ್ತಾ, ಇಲ್ಲೇ ಹೋಗಲ್ಲಿ, ಅಲ್ಲಿ ಹೋಗಿ ನೋಡು.
ಅಲ್ಲಿ ಹೊಳೆ ಬರುತ್ತೆ ನೆಕ್ಸ್ಟು.
ಹಿಂಗೆ ಹೋಗೋಣ ಬರ, ಇಲ್ಲಿ ಇಲ್ಲ ಈ ಕಡೆ ಹೋಗೋಣ ಬರ, ಇಲ್ಲಿ ದಾರಿ ಐತೆ ನೋಡು.
ಹಿಂಗ
ಹ್ಞೂ
ಇವಾಗ
ಆ
ಇವಾಗ ಹಿಂಗೋ
ಕಡೆ ನಡಿ.
ಲೇ, ಇಲ್ಲಿಗೆ ಬಂದಿದೆ ಕಣ ಲೇ.
ಅದು ದಾಟ್ಕೊಂಡು ಹೋಗ್ಬೇಕು ನಡಿಯಲಿ.
ಯಾವ್ದನ್ನ?
ಅದು ದಾಟ್ಕೊಂಡು ಹೋಗ್ಬೇಕು ಆ ಕಲ್ಲನ್ನ.
ಏನೋ ಐತೆ ಕಣೋ ಇಲ್ಲಿ ಚೂರು.
ಇದನ್ನ.
ಹ್ಞೂ, ಇದೊಂದು ದಾಟ್ಕೊಂಡು ಹೋದ್ರೆ ಅಲ್ಲಿ ಒಳಗಡೆ ಹೋಗ್ಬೇಕು. ಅಲ್ಲಿ ಅಲ್ಲಿ ಇರೋದು ನೀಟಾಗಿ ಅಲ್ಲಿ ಒಳಗಡೆ ಹೋಗ್ಬೇಕು. ನೋಡಪ್ಪ, ಹೋಗಕ್ಕಾದ್ರೆ ಹೋಗೋಣ. ನನಗೆ ಇದು ನೀರು ಹರಿತಾರ ಫೋರ್ಸ್ ನೋಡ್ರೆ ನೀನು ಹೋದೆ ಅನಿಸ್ತೈತಿ. ಇಲ್ಲ, ಆಳ ಇಲ್ಲ, ಇದ್ರ ಮೇಲೆ ಹೋಗ್ಬಿಡೋಣ. ಇಲ್ಲ ಅಂದರೆ ನೋಡು ಸಣ್ಮಗ, ನೋಡಿ ಇಲ್ಲಿ ಆಳ ಇಲ್ಲ, ನಡ್ಕೊಂಡೇ ಹೋಗ್ಬಿಡೋಣ ನೀರು ಒಳಗಡೆ.
ಇನ್ನೂ ಫೋರ್ಸ್ ಆಗೇ ಬರ್ತಾರುತ್ತೆ ಬಾ.
ಇಲ್ಲಿ ಅಷ್ಟೆಲ್ಲ ಬರಲ್ಲ, ಹಂಗೆ ಬಾ. ನಂಗೇನು ಈಸಿ ಆಯ್ತಾ? ಹಾಂ, ನಾನೇ ಪ್ಲ್ಯಾನ್ ಕ್ಯಾನ್ಸಲ್ ಮಾಡ್ಕೊಂಡು ಹೋಯ್ತಾ ಇದ್ದೀನಿ. ಯಾಕಂದರೆ ನನ್ನ ಮಾತ್ರ ಚಡ್ಡಿ ನೆನೆಯುತ್ತೆ, ಅವ್ನು ನೆನೆಯಲ್ಲ ಅದಕ್ಕೆ. ಓ, ಇಲ್ಲಿ ವಿಡಿಯೋ ಹೆಂಗೋ ಮಾಡೋದು, ತುಂಬ ಕಷ್ಟ ಐತೆ ವಿಡಿಯೋ ಮಾಡೋದು ಇಲ್ಲಿ ಇವಾಗ. ಟ್ರೈ ಮಾಡ. ಹೆಂಗೋ ಬಂದೆ, ಕಾಲೇ ತಿಕ್ಲಾಕೊಂಡ್ಬಿಟ್ಟೈತೆ. ಹೆಂಗೋ ಬಂದೆ ನಿಲ್ಲ. ಇಲ್ಲ, ಇದ್ರ ಮೇಲ ಗುರು ಹೆವಿ ಫೋರ್ಸ್ ಐತೆ ನೀರು ಮಾತ್ರ. ಅಲ್ಲಿ ಥರ ಈಸಿ ಇಲ್ಲ ಇಲ್ಲಿ. ಚಪ್ಪಲಿ ಕಿತ್ತ ಇಲ್ಲ ಇಲ್ಲ,
ಯಾಕೆ ಯಾಕೆ?
ಸಿಗಾಕೊಂಬಿಡ್ತು ಒಳಗಡೆ ಹೋಗಿ ಅದಕ್ಕೆ ಸಿಗಾಕೊಂಡ್ಬಿಡ್ತು. ನೋಡು ಗುರು ಹೆಂಗೈತೆ ಒಳ್ಳೆ ದಾರಿ ಇಲ್ವಾ? ಎಲ್ಲ ಏನು ಗಿಡನೋ ಇದು ಹಿಂಗೈತೆ ಒಳ್ಳೆ.
ನಡಿ.
ಹಿಂಗೆ ಮುಂದೆ ಹೋಗ್ಬಾ.
ಹಾಂ ಓ ಪಿ, ಇದು ನೋಡ್ರಿ ಯಾವನಿಗೆ ಭಯ ಆಗಲ್ಲ ಗುರು. ಇಲ್ಲಿ ನೋಡ್ರಿ, ಗುಹೆಗೆ ಎಂಟ್ರಿ ಆದಂಗೆ ಎಂಟ್ರಿ ಆಗಿದ್ದೀವಿ ಇವಾಗ.
ಬಾ.
ಏನಾಯ್ತು ಅಪ್ಪಿ? ಏನು ಹೆಂಗೈತಿ? ಇಲ್ಲೇ ಪಕ್ಕದಲ್ಲೇ ನೀರು ಗುರು. ವಾ, ಇಲ್ಲೇನೇನೋ ಓಡಾಡ್ತಾವಲ್ಲೋ ಮರದಲ್ಲಿ ಬೇರೆ.
ಅಯ್ಯೋ ಮರ ಮರ ಇದೆ.
ಓ ಮರ ನೋಡಿ ಇಲ್ಲಿ ಹೆಂಗೈತೆ, ಏನೇನೋ ಸೌಂಡ್ ಬರ್ತಾವಲ್ಲೋ ನೋಡ್ರಿ. ಒಳ್ಳೆ ಗುಹೆ ಗುಹೆ ಇದ್ದಂಗೆ ಐತಲ್ಲ. ಫುಲ್ಲು ಭಯ ಆಯ್ತೈತೆ ನನ್ಗಂತೂ. ಇಲ್ಲಿ ದಾರಿ ಇಲ್ಲ, ಇಷ್ಟೇ ಬ್ಲಾಕು.
ಮೋಸ್ಟ್ಲಿ ಅಲ್ಲಿ
ಮೊಸಳೆ ಎಲ್ಲಿ ಅಂದ್ರೆ ಏನು ಯಾವಾಗಲೂ ಮೇಲೆ ಇರ್ತಾವ?
ಏನು ಇಲ್ಲೇ ಇರೋದಾ?
ಇಲ್ಲಿ ನಾನು ಹಿಂಗಲ್ಲ ಶಿಷ್ಯ ನೋಡಿದ್ದು, ಆ ಕಡೆ ನೋಡಿರೋದು.
What?
Low, ಯಾವುದೋ ಎಂಟನೇ ಕ್ಲಾಸಲ್ಲಿ ಹೋಗಿರೋದು, ಇವಾಗ ಜ್ಞಾಪನ ಇರುತ್ತಾ? ಇಲ್ಲಿ ಗಂಟ ಬಂದ್ವಿ ಗುರು, ಇಲ್ಲಿ ಮುಂದೆ ದಾರಿನೇ ಇಲ್ಲ. ಎತ್ತಾಗಿ ತಿರ್ಕೊಂಡ್ರು ಬರೀ ಹಿಂಗೆ ಐತೆ. ಕಾಲಿಕ್ಬಿಟ್ರೆ ಏನಾರು ಕಡ್ದು ಗಿಡ್ದ್ಬಿಟ್ರೆ ಅಂತ. ಯಾವ ಹಾವೈತೋ ಏನೋ ಅಪ್ಪ. ಬಾರೋ ಪುಕ್ಲಾ,
ನಾನು ನೋಡ್ತಾ ಇದ್ದೀನಿ ಎಲ್ಲಿ ಅಂತ ಹೋಯ್ತೀಯ ಅಂತ.
ನಾನು ಎಲ್ಲಿ ಗಂಟ ಕಾಲು ಒಳಗೆ ಹೋಗಲ್ವೋ ಅಲ್ಲಿ ಗಂಟ ಹೋಯ್ತಾನೆ ಇರ್ತೀನಿ. ಅಲ್ಲೂ ಮಸ್ತಾಗೈತೆ ಕಣೋ. ಈ ದಾರಿ ಗೊತ್ತು ತಾನೇ ಬಂದಿದ್ದು. ಬಾ ಅಲ್ಲಿ ಹೋಗ್ಬಿಡೋಣ, ಹಿಂಗಿಂದ ಹೋಗ್ಬೇಕನ್ಸುತ್ತೆ. ಇಲ್ಲಿ ಡೌನ್ ಐತೆ, ಹೋಗೋಣ ಬೇಡವಾ? Decision making.
ಅಪ್ಪಿ ನಡಿ ಹೋಗೋಣ.
ಈ ಕಾಲೇ ಒಳಗಡೆ ಹೋಗ್ತೈತಲ್ಲಿ. ಇದೆಲ್ಲ ಬೇರು ಕಣೋ, ಬೇರೆ ಇಷ್ಟು ಗಟ್ಟಿ ಕುತ್ಕೊಂಬಿಟ್ಟವಲ್ಲು. ಹೋಗಕ್ಕಾಗಲ್ಲ. ಅಲ್ಲೆಲ್ಲ ಹೋಗ್ಬೋದಿತ್ತು ಮಸ್ತಾಗಿ. ಏನು ಮಾಡೋಣ, ಇದು ಹಿಂಗೈತೆ ಒಳ್ಳೆ. ಹಾಂ ಸಾಕಾ? ಏಕೆ
ದಾರಿ ಇಲ್ಲ.
ದಾರಿ ಮಾಡ್ಕೊಳ್ಳೋಣ ಬಾ, ನೀನು ಮಾಡು ದಾರಿನ. ಈ ಚಗಳಿ ಇರುವೆ ಐತಲ್ಲ ಇಲ್ಲೂ. ಮಾಡ ಮಾಡ ದಾರಿ ಮಾಡ. ಅಲ್ಲಿಂದ ಕರ್ಕೊಂಬಂದಿದ್ದೀವಿ ಮಾಡ್ಕೊಂಡು ಇಲ್ಲಿ ಮಾಡಪ್ಪ ಸಾಕು.
ಒಳಿಕೆ ಹೋಗ್ಬಿಡ್ತೀನಿ.
ಇದ್ರ ಮೇಲೆ ಇಕ್ಕೋ, ಇಲ್ಲಿ ಬೀಳಲ್ಲ, ಇಲ್ಲಿ ಈ ಕಡೆ ಕೈ ಬಿಡ ನೀನು ನಂದು. ಇಲ್ಲಿಕ್ಕು ಕಾಲು ಇಕ್ಕೋ, ಹೋಗು ಇವಾಗ ನಿಂತ್ಕೋ, ಬೀಳಲ್ಲ ಅದು.
ಅಲ್ಲಿಗೆ ಡೈಯೇ ಹೊಡಿಬೇಕು.
ಇದೊಂಚೂರು ದಾಟಿದ್ರೆ ಅಲ್ಲಿ ತೋರಿಸ್ಬೇಕು ಕಣೋ, ಸಕ್ಕತ್ತಾಗಿರುತ್ತೆ. ಅಲ್ಲಿಗೆ ಹೋದ್ರೆ ಸಾಕು. ಇವಾಗ ಗುರು ಇದೇ ಲಾಸ್ಟ್ ಆಗಿದ್ದು, ಅಲ್ಲಿ ಹೋಗೋಕ್ಕಾಗಲ್ಲ, ಅಲ್ಲಿ ಫುಲ್ಲು ಆಳ ಐತಿ. ಆಳ ಅಂತೀನಿ, ಅಲ್ಲಿ ಹೋಗಕ್ಕೆ ದಾರಿನೇ ಇಲ್ಲ. ಅಲ್ಲಿ ಆಳ ಏನಿಲ್ಲ, ಹೋಗಕ್ಕೆ ದಾರಿ ಇಲ್ಲ ಅಷ್ಟೇ. ಮತ್ತು ನಮ್ಗೆ ಸ್ವಲ್ಪ ಭಯ ಅಂತ ಅನ್ಕೊಳಕ್ಕೆ ಹೋಗಬೇಡಿ, ಅಲ್ಲಿ ದಾರಿ ಇಲ್ಲ ಅಷ್ಟೇ, ನಮಗೇನು ಭಯ ಇಲ್ಲ. ಈ ಥರ ಜಾಗದಲ್ಲೇ ಶಿಷ್ಯ ಆ್ಯಕ್ಚುಲಿ ಬೈಲಿ, ಈ ಥರ ಜಾಗದಲ್ಲೇ ಮೊಸಳೆಗಳು ಇರೋದು ಹೇಳ್ಬೇಕಂದ್ರೆ. ಈ ಥರ ಜಾಗಗಳಲ್ಲೇ ಮೊಸಳೆ ಇರ್ತವೆ ಯಾವಾಗಲೂ. ತಡಿಯೋ, ಹೋಗ್ಬೇಡ ಅಲ್ಲಿ.
ಗುರು, ಗೂಳಿ ತಿಟ್ಗೆ ಹೋಗಿದ್ವಿ. ಅಲ್ಲಿ ನೋಡಿದ್ರೆ ಎಲ್ಲೂ ಒಂಚೂರು ಜಾಗನೇ ಇಲ್ಲ. ಹೋಗೋಕ್ಕೂ ಜಾಗ ಇಲ್ಲ, ಬರೋಕ್ಕೂ ಜಾಗ ಇಲ್ಲ. ಈಗ ವಾಪಸ್ ಹೋಗ್ತಾ ಇದ್ವಿ ಅಷ್ಟೇ.
ಅಷ್ಟೇ.
ವಿಡಿಯೋ ಇಷ್ಟ ಆದರೆ ಕಮೆಂಟ್, ಶೇರು, ಸಬ್ಸ್ಕ್ರೈಬು, ಲೈಕು ಮಾಡಿ ಸಪೋರ್ಟ್ ಮಾಡಿ.